ನಿಂಗೆ ನಿಂಗೆ ಮಮ್ಮಿ ಬೇಕಾ? ಮಮ್ಮಿ ಬೇಕಾ ಮಾಮ ಬೇಕಾ?
ಮಾವ ಬೇಕಾ? ಮಮ್ಮಿ ಬೇಕಾ? ಯಾರು ಬೇಕು? ಯಾರು ಬೇಕು?
ಹೇಳು, ಇಲ್ಲ ಹೇಳು.
ಮಮ್ಮಿ ಬೇಕಾ?
ಮಮ್ಮಿ ಬೇಕಾ ಮಾಮ ಬೇಕಾ?
ಮಮ್ಮಿ ಬೇಕಾ ಮಾವ ಬೇಕಾ? ಯಾರು ಬೇಕು? ಮಮ್ಮಿ ಬೇಕಾ? ಮಮ್ಮಿ ಬೇಕಾ ಮಾವ ಬೇಕಾ?
ಸುಮ್ಮನೆ ರೀ. ಏ ಇರಿ ಇರಿ ಅಜ್ಜಿ, ಸುಮ್ಮನೆ.
ಏನ್ ಛತ್ರಿ ಇದ್ದಂತಾವ
ಅಜ್ಜಿ ಬೇಕಾ ತಾತ ಬೇಕಾ? ಅಜ್ಜಿ ಬೇಕಾ ತಾತ ಬೇಕಾ?
ತಾತ ಬೇಕಾರ ನಂಗೆ ಇರ್ತದೆ.
ಹಾಂ, ಯಾರು ಬೇಕು? ಅಜ್ಜಿ ಬೇಕಾ ತಾತ ಬೇಕಾ? ಸರಿ, ಅಪ್ಪ ಬೇಕಾ ಅಮ್ಮ ಬೇಕಾ? ಲಾಸ್ಟ್
ಇದು ಹರ್ಷಿತೆ ಹರ್ಷಿತ ಬೇಕಾ ಕೀರ್ತಿ ಬೇಕಾ?
ಯಾರು ಬೇಕಪ್ಪ? ಹರ್ಷಿತ ಬೇಕಾ ಕೀರ್ತಿ ಬೇಕಾ?
ಅದು ಬೇಡ ಹೇಳು, ಅದು ಹೇಳು.
ಅಕ್ಕ ಅಕ್ಕ ಬೇಕಾ ಅಣ್ಣ ಬೇಕಾ?
ಬಿಡವ ಇದು ಕಾಕ ಮೆತ್ಕತ್ತ ಮೆತ್ಕತ್ತ ಕಾಕ ಇದು ಬೇಡ.
ಅಯ್ಯೋ ಟೈಟ್ ಕಣ ಇದು.
ಅಕ್ಕ ಬೇಕಾ ಅಣ್ಣ ಬೇಕಾ?
ಸ್ವಲ್ಪ ಟೈಟ್ ಆಗ್ಬಿಟ್ಟದ ಈಗ. ತಗೊಂಡಾಗ ಸರಿಯಾಗಿ ಇತ್ತು, ಈಗ ಒಂದು ಸ್ವಲ್ಪ ಟೈಟ್ ಆಗ್ಬಿಟ್ಟು.
ಇಲ್ಲ ಇಲ್ಲ, ಸ್ವಲ್ಪ ಫಸ್ಟ್ ಚಿಕ್ಕದೇ ಆರ್ಡ್ರ್ ಮಾಡಿದ್ದೀನಿ. ಚಿನ್ನು, ಅಕ್ಕ ಬೇಕಾ ಅಣ್ಣ ಬೇಕಾ?
ಯಾರು ಬೇಕು?
ಯಾರು ಬೇಕು? ಅಕ್ಕನ ಅಣ್ಣನ?
ಯಾರು ಬೇಕು?
ಅಕ್ಕನಾ? ಅಕ್ಕನ ಅಣ್ಣನಪ್ಪ?
ಯಾರು ಬೇಕು?
ಅಣ್ಣ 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 ಬಂದಿಟ್ಟು.
ಅಪ್ಪ ಅಪ್ಪ ಬೇಕಾ ಅಮ್ಮ ಬೇಕಾ? ಅಪ್ಪ ಬೇಕಾ ಅಮ್ಮ ಬೇಕಾ?
ಏ
ಇಲ್ಲಿ
ಥೂ ಯಾ ಅಕ್ಕನದು ಇದು ಯಾ ಮೆತ್ಕತ್ತಕ ಈಗ ನೋಡಿದ್ದೆ.
ವ್ಯಾದು ಜೂ ವ್ಯಾ ಇರಿ
ಥೀ
ಓ ಕಾಯಿ ನೋಡಿ ಕೈಗೆ.
ಥೂ ತಿರ್ಗಿ ವಾಸನ.
ಓ
ಹ್ಞೂ ಚಂದ್ರಕಪ್ಪ.
ಇಲ್ಲಿ ಅಪ್ಪ ಬೇಕಾ ಅಮ್ಮ ಬೇಕಾ
ಹ್ಞೂ
ಹೇಳು.
ಮಮ್ಮಿ ಬೇಕಾ ಅಮ್ಮ ಮಾವ ಬೇಕಾ?
ಅಪ್ಪ ಬೇಕಾ ಅಮ್ಮ ಬೇಕಾ?
ಈ ಸ್ವೆಟ್ರ್ ಬಿಸಿ ಬಿಸಿ ಆಯ್ತದ ಕಣೆ, ಏನು ಬಿಸಿ ಇಲ್ಲ.
ಬಿಚ್ಚಿಬಿಡಿ ಸಾಕು ರಾತ್ರಿಲಿ ಸೆಕೆ.
ಹ್ಞೂ
ನಾಲ್ಕು ಗಂಟೆ ರಾತ್ರಿನಾಗ ಚಳಿ ಬಂದ್ರೆ ಬಾಗಿಲು
ಅಪ್ಪ ಬೇಕಾ ಅಮ್ಮ ಬೇಕಾ?
ಯಾರು ಬೇಕು?
ನಿಂಗೆ ದುಡ್ಡು ಕೊಡೋದು ಯಾರು? ದುಡ್ಡು ತಾತನ? ಬಟ್ಟೆ ಬಟ್ಟೆ ತಗೊಡೋದು ಯಾರು?
ಇದು
ಹ್ಞೂ
ಟಿನ್ ಟಿನ್
ತಿಂಡಿ ತಗೊಡೋದು? ತಿಂಡಿ ತಗೊಟ್ಟಿದ್ಯಾರು ನಿಂಗೆ?
ಅಮ್ಮ.
ಹ್ಞೂ ಸರಿ ಕಣಪ್ಪ, ಸದ್ಯ ಅದೊಂದು ಕರ ಮಾನ ಮರ್ಯಾದೆ ಉಳಿಸ್ತಲ್ಲ.
ಇದು
ಇರಿ ಇಲ್ಲಿ, ಇರಿ ಇಲ್ಲಿ. ನಿಂಗೆ ಚಚ್ಚೋದು ಯಾರು? ಯಾರು ಚಚ್ಚೋದು ನಿಂಗೆ?
ಹೊಡೆಯೋದು ಯಾರಪ್ಪ ಹೊಡೆಯೋದು?
ನಿಂಗೆ ಹಿಂಗೆ ಹೊಡಿಯೋದು ಯಾರಪ್ಪ?
ಅಮ್ಮ ಅಂತ ಹೇಳ್ಬಿಡು.
ಆಟಗಳೆಲ್ಲ ಕೇಳ್ಕೊಂಡ್ರೆ ಅದನ್ನ ನಾನು.